ಆ ಒಂದು ಧರ್ಮಸ್ಥಳ ಸಂಘದವರಿಂದ ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗ್ತಿದೆ. ಫಸ್ಟ್ ಒಂದು ಸಾರಿ ನಮ್ಮಲ್ಲಿ ಟೈಲರಿಂಗ್ ತರಬೇತಿ ನಡೆದು ಸುಮಾರು ಜನ ಅದರಿಂದ ಜೀವನ ರೂಪಿಸ್ಕೊಂಡವ್ರೆ. ಈಗ ಒಂದು ಏಳರಿಂದ ಎಂಟು ಜನ ನುರಿತ ಟೈಲರ್ ಟೈಲರ್ಗಳೇ ಇದ್ದಾರೆ ಅನ್ಸುತ್ತೆ ಫಸ್ಟ್ ಬ್ಯಾಚಲ್ಲಿ ಆದವರು. ಈಗಲೂ ಅಷ್ಟೇ, ನೀವೆಲ್ಲ ಈ ನಮ್ಮ ಧರ್ಮಸ್ಥಳ ಗ್ರಾಮೀಣ ಗ್ರಾಮಾಭಿವೃದ್ಧಿ ಯೋಜನೆಯವರು ಗ್ರಾಮಗಳಲ್ಲಿ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಗ್ರಾಮಗಳ ಅಭಿವೃದ್ಧಿ, ಕರ್ನಾಟಕದ ಬೆನ್ನೆಲುಬು, ಭಾರತದ ಬೆನ್ನೆಲುಬು ಹಳ್ಳಿಗಳು. ಆ ಹಳ್ಳಿಗಳಲ್ಲಿ ಮಹಿಳೆಯರು ಸ್ವಾವಲಂಬಿಗಳಾಗಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋದ್ರ ಬಗ್ಗೆ ಗ್ರಾಮಗಳ ಅಭಿವೃದ್ಧಿ ಅಂತ ತುಂಬಾ ತುಂಬಾ ಅಭಿಮಾನದಿಂದ ಗ್ರಾಮಗಳತ್ತ ಹೊರಟಿದೆ, ಅಭಿವೃದ್ಧಿ ಮಾಡೋ ಕಡೆ ಹೊರಟಿದೆ ಯಾವುದು ನಮ್ಮ ಗ್ರಾಮಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗಳು. ಆದ್ರಿಂದ ತಾವೆಲ್ಲರೂ ಸಹ ಈ ಟೈಲರಿಂಗ್ ತರಬೇತಿ ಪಡೆದು ಈಗ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸ್ತಾ ಇದ್ದೀರಾ. ಮುಂದೆ ನೀವು ಕಲಿತಂತ ಈ ಕೆಲಸವನ್ನ ಬಿಡದೆ ಚೆನ್ನಾಗಿ ಅಭಿವೃದ್ಧಿ ಹೊಂದಿ ಇದರಲ್ಲಿ ಮುನ್ನಡೆಯಬೇಕಂತ ನಮ್ಮೆಲ್ಲರ ಆಶಯ. ಮತ್ತೆ ನಮ್ಮ ಈ ಸಂಸ್ಥೆಯವ್ರು ಕೇಳ್ಕೊಳ್ಳೋದು, ಇಂತಿಂಥ ತರಬೇತಿಗಳು ನಿಮ್ಮಲ್ಲಿ ಇನ್ನೂ ಯಾವ ಇದ್ದಿದ್ರೆ ನಮ್ಮ ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ನಮ್ಮ ಗ್ರಾಮ ಗ್ರಾಮದ ಅಭಿವೃದ್ಧಿಯತ್ತೆ ಗ್ರಾಮದ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ನೀವು ಸಹ ಸಹಕಾರಿಗಳಾಗಬೇಕಂತ ಈ ಮೂಲಕ ಕೇಳ್ಕೊಳ್ತಾ, ತಾವು ದಯವಿಟ್ಟು ನಮ್ಮ ಗ್ರಾಮದಲ್ಲಿ ಈ ಒಂದು ತರಬೇತಿ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೀವಿ ನಿಮಗೆ ನಾವು. ಯಾಕಂದ್ರೆ.
ಕ್ಯಾಂಪ್ನ ಹೇಳಿದ್ದಾರೆ. ಈಗ ನಮ್ಮೆಲ್ಲರಿಗೂ ಅದೇ ಥರ ನಾವು ಕೇಳ್ಕೊಂಡು ಆಟೋ ಸ್ಥಳದ ಇನ್ನೂ ನಮಗೆ ಆ ಸಂಘದಿಂದ ಆದಷ್ಟು ಉಪಯೋಗ ಬರಲಿ ಅಂತ ನಾನು ಕೇಳ್ಕೊತಾ, ಓಂ ಶ್ರೀ ಮಂಜುನಾಥಾಯ ನಮಃ. ಮಾತೃಶ್ರೀ ಅಮ್ಮನವ್ರಿಗೆ ವಂದಿಸ್ತೇನೆ.
ಅವರು ಈಗ ಅವ್ರದ್ದು ಹೆಂಗ್ ಅನ್ಸಿದೆ ಅಂತಂದ್ರೆ, ಅವ್ರು ಹೊಲ್ದಾಗ ಈ ತರ ಹೊಲ್ದಿಲ್ಲ, ಆ ತರ ಹೊಲ್ದಿಲ್ಲ ಅಂತ ಎಷ್ಟು ಕಂಪ್ಲೇಂಟ್ ಮಾಡ್ತಿದ್ವಿ. ಈಗ ನಾವು ಈಗ ನಾವು ಹೊಲಿದ್ರಿಂದ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಬ್ಲೌಸ್ ಹೊಲಿಯೋದು ಅಂತ. ಆದ್ರೂ ನಮ್ಮ ಮ್ಯಾಮ್ ನಮ್ಗೆ ಎಷ್ಟು ಈಸಿಯಾಗಿ ಹೇಳ್ಕೊಟ್ರು ಅಂತಂದ್ರೆ, ನಾವ್ ಎಷ್ಟೇ ಕೇಳಿದ್ರು ಅವ್ರು ಕೋಪ ಮಾಡ್ಕೊಳ್ದೆ ಈ ತರ ಹೊಲಿಬೇಕು, ಹಿಂಗ್ ಹೊಲಿಬೇಕು ಅಂತ ನಮ್ಗೆ ಕ್ಲೀನಾಗಿ ಹೇಳ್ಕೊಟ್ಟಿದ್ದಾರೆ. Thank you ma'am. ಅಷ್ಟು ನೀವು.